ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಏನು ಇವತ್ತು ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿಗೆ ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತನೇ ಸಾಲಿಗೆ ನಡೆದಂತಹ ಚುನಾವಣೆಯಲ್ಲಿ ಕೋಲಾರ ಸಹಕಾರ ಸಂಘಗಳಲ್ಲಿ ನಡೆದಂತಹ ನಿರ್ದೇಶಕರ ಸ್ಥಾನಕ್ಕೆ ನನ್ನ ಪರವಾಗಿ ಐದು ಮತ್ತು ನನ್ನ ವಿರುದ್ಧ ನಿಂತಿದ್ದಂಥವರಿಗೆ ಆರು ಮತದಾನ ಬಂದು ಒಂದು ಓಟು ಕ್ಯಾಲ್ನೂರು ಓಟನ್ನು ಕೋರ್ಟಲ್ಲಿ ಕೋರ್ಟಿಂದ ಆರ್ಡ್ರ್ ಬಂದಿದ್ದರಿಂದ ಎಣಿಕೆ ಮಾಡಬಾರ್ದು ಅಂತೇಳಿ ಆ ಎಣಿಕೆ ಆರ್ಡ್ರು ಬಂದಿದ್ದರಿಂದ ಪೆಂಡಿಂಗ್ ಇದ್ದು ಐದು ಓಟ್ ನನಗೆ, ಆರು ಓಟು ಆನಂದ್ ಅವ್ರಿಗೆ ಬಂದಿತ್ತು. ಕೋರ್ಟಲ್ಲಿ ಅದನ್ನು ಮೂ ನಾಲ್ಕು ದಿವಸ ಹಿಂದೆ ಕೋರ್ಟು ಆರ್ಡ್ರು ಮಾನ್ಯ ಉಚ್ಚ ನ್ಯಾಯಾಲಯವು ಆ ಓಟನ್ನು ಊರ್ಜಿತಗೊಳಿಸಿ ಕೌಂಟಿಂಗ್ ಮಾಡಿ ರಿಸಲ್ಟನ್ನು ಅನೌನ್ಸ್ ಮಾಡಬೇಕಂತೇಳಿ ಆದೇಶ ಮಾಡಿದರು. ಆ ಆದೇಶದ ಪ್ರಕಾರ ಇವತ್ತು ವಿಭಾಗಾಧಿಕಾರಿಯಾದಂಥ ಮತ್ತು ನಮ್ಮ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆ ಅಧಿಕಾರಿಯಾದಂಥವರು ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮೆಲ್ಲರಿಗೂ ನೋಟಿಸ್ ಕೊಟ್ಟು ಆ ಚುನಾವಣೆ ಇದರಿಂದ ಇದ್ದಂತಹ ಓಟು ಇದನ್ನು ಟ್ರೆಜರಿಯಿಂದ ತೊಗೊಂಬಂದು ಅದನ್ನು ಓಪನ್ ಮಾಡಿದರು. ಅದು ಒಂದು ಓಟು ಕ್ಯಾಲ್ನೂರು ಓಟು ಪೆಂಡಿಂಗ್ ಇತ್ತು, ಆ ಓಟು ನನಗೆ ಬಂತು. ನನಗೆ ಆರು ಮತ್ತು ನಮ್ಮ ಪ್ರತಿಸ್ಪರ್ಧಿಗೆ ಆರು ಬಂದಿದ್ದರಿಂದ ಆ ಎರಡು ಇಬ್ಬ ಆರು ಆರು ಬಂದಿದ್ದರಿಂದ ಇದನ್ನು ಲಾಟ್ರಿ ಮುಖಾಂತರ ಚ ಇದು ಮಾನ್ಯ ಚುನಾವಣಾಧಿಕಾರಿಗಳು ಲಾಟ್ರಿ ಎತ್ತಿದ್ರು. ಲಾಟ್ರಿದಲ್ಲಿ ನನ್ನ ಹೆಸರೇ ಕೆ ಮುನಿರಾಜು ಅಂತ ಬಂತು. ಆ ಇದರಿಂದ ನನ್ನನ್ನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಡಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿ ಚುನಾಯಿತಿ ಮಾಡಿ ಅದನ್ನು ವಹಿಸ್ಕೊಟ್ರು, ಘೋಷಣೆ ಮಾಡಿದ್ದಾರೆ.
ಇದರ ಇದರ ನಂತರ ನನಗೆ ಈ ಚುನಾವಣೆಗೆ ನಿಂತು ನಿರ್ದೇಶಕರಾಗಿ ಮತ್ತು ಇವತ್ತು ಈ ನಿರ್ದೇಶಕ ಸ್ಥಾನಕ್ಕೆ ಬರಬೇಕಾದಂದರೆ ನನಗೆ ಸಹಕರಿಸಿದಂತಹ ಮಾನ್ಯ ನಮ್ಮ ಕೋಲಾರ ಶಾಸಕರಾದಂತಹ ಜಿ ಕೊತ್ತೂರು ಮಂಜುನಾಥ್ ಅವರು, ಮತ್ತು ನಮ್ಮ ಎಮ್ ಎಲ್ ಸಿ ಅವರಾದಂತಹ ಅನಿಲ್ ಅಣ್ಣವರು, ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳಾದಂತಹ ಸುರೇಶ್ ಅಣ್ಣವರು ಹಾಗೂ ನಮ್ಮ ಶ್ರೀನಿವಾಸಪುರ ಸ್ವಾಮಿಗಳಾದಂತಹ ರಮೇಶ್ ಕುಮಾರ್ ಅವರು, ಮತ್ತು ನಂಜೇಗೌಡರು, ಮ ನಮ್ಮ ನಜೀರ್ ಅಹ್ಮದ್ ಅವರು, ನಮ್ಮ ಕೃಷ್ಣ ಬೈರೇಗೌಡರು, ಇವರೆಲ್ಲ ಸುಧಾಕರಣ್ಣವರು, ಇವರೆಲ್ಲ ಸಹಕಾರದಿಂದ ನಾನು ಇವತ್ತಿಲ್ಲಿ ನಿರ್ದೇಶಕನಾಗಿ ಹೊರಹೊಮ್ಮಿದ್ದೀನಿ. ಮತ್ತು ಇದರ ಹಿಂದೆ ನಾನು ಡಿ ಸಿ ಸಿ ಬ್ಯಾಂಕಲ್ಲಿ ಹದಿನೈದು ವರ್ಷಗಳ ಕಾಲ ಎಂಪ್ಲಾಯ್ ಆಗಿ ಕೆಲಸನೂ ಮಾಡಿದ್ದೀನಿ. ಎರಡು ಸಾವಿರದ ಹದಿಮೂರರಲ್ಲಿ ನಾನು we are S ತಗೊಂಡು ಬಿಟ್ಟು ಹೋಗಿದ್ದೆ. ಈ ಏಳು ವರ್ಷದ ಹಿಂದೆ ಇದೇ ಗೋವಿಂದ ಗೌಡರು ಈ ಕಾನ್ಸ್ಟಿಟ್ಯೂನ್ಸಿಲಿ ನಿಲ್ಲಬೇಕಾದಾಗ ನನಗೂ ಸೀಟ್ ಬೇಕು ಅಂತೇಳಿ ಕೇಳಿದ್ದೆ. ಅವತ್ತಿಲ್ಲ, ನಾನು ನಿಂತ್ಕೊಳ್ತೀನಿ, ನೆಕ್ಸ್ಟು ನಿಮಗೆ ಬಿಟ್ಕೊಡ್ತೀನಿ ಅಂತೇಳಿದರು. ಆದರೆ ಈ ಎಲೆಕ್ಷನಲ್ಲೂ ಸಹ ನಮಗೆ ಕೋರ್ಟ್ ಕೇಳಿದು ಸುಮಾರು ಆರು ತಿಂಗಳಿಂದ ನನಗೆ ಇದು ಮಾಡಿಕೊಂಡು ಲೇಟ್ ಆಗೋಕ್ಕೆ ಕಾರಣರಾದರು. ಇರಲಿ, ಅವ್ರು ಚೆನ್ನಾಗಿರಲಿ. ಆದರೆ ನಮ್ಮ ಉದ್ದೇಶ ಏನಂದ್ರೆ, ಈಗ ಮೊದಲು ಯಾವ ಥರ ಇತ್ತೋ ಐದು ವರ್ಷದ ಹಿಂದೆ ಬ್ಯಾಂಕು, ಆ ಥರ ಬ್ಯಾಂಕನ್ನ ಸದೃಢಗೊಳಿಸಿ ಏನು ರಿಕವರಿ ಮೂಲೆಗೆ ಬಿದ್ದಿದೆಯೋ ಆ ರಿಕವರಿನ ಒಂದು ಉನ್ನತ ಮಟ್ಟಕ್ಕೆ ತಂದು ಈ ರೈತರಿಗಾಗ್ಬೋದು ಅಥವಾ ಹೆಣ್ಮಕ್ಳಿಗಾಗ್ಬೋದು ಏನು ಜೀರೋ ಪರ್ಸೆಂಟಲ್ಲಿ ಹಿಂದೆ ಸಾಲ ಕೊಡ್ತಾಯಿದ್ರೋ ಆ ಟೈಪ್ ಸಾಲ ಕ ಕೊಡಿಸಿ ಬ್ಯಾಂಕನ್ನು ಉತ್ತಮ ಸ್ಥಿತಿಗೆ ತರಬೇಕನ್ನೋದು ನಮ್ಮ ಉದ್ದೇಶ ಇದೆ.
ಭರವಸೆ ಇತ್ತು ಸರ್, ಆ ಒಂದು ಓಟ್ ನಿಮಗೆ ಬರ್ಬೋದು ಅಂತ ಆ ಒಂದು ಕೋರ್ಟಲ್ಲಿ
ಅದು ಇತ್ತು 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 ಯಾಕಂದರೆ ಅದು ನಮ್ಮ ಕ್ಯಾಂಡಿಡೇಟೆ, ನಮಗೆ ಓಟ್ ಬರುತ್ತಂತಲೇ ಕೋರ್ಟ್ಗೆ ಹೋಗಿ ಅದನ್ನು ಸ್ಟೇ ತಂದಿದ್ದಿದ್ದು.